ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತೊಂದನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಗೋಕರ್ಣನೆಂಬ ಭಕ್ತನ ಮತ್ತು ಶುಕೋದರನೆಂಬ ಗಿಳಿಯ ಕಥೆಯ ಮುನ್ನಡೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಆ ಗಿಳಿಯು ಜಟಾಯು ಪಕ್ಷಿಗಳ ನಡುವೆ ಒಂದು ಲೇಖನ ಅಥವಾ ಚಿತ್ರದಂತೆ ಹೋಗಿ ತನ್ನ ಮಾತನ್ನು ಆರಂಭಿಸಿ ಸಂಭಾಷಣ ಮಾಡಿ ಅವುಗಳಿಂದ ರಕ್ಷಣೆಯನ್ನು ಬೇಡಿತು. ಅವು ಅದನ್ನು ಸಮಾಧಾನಗೊಳಿಸಿ, ಮೀನುಗಳಿಂದ ತುಂಬಿರುವ ಈ ಸಾಗರವು ದಾಟಲು ಕಷ್ಟವಾಗಿದೆ, ಆದರೂ ನೀನು ಇಲ್ಲಿಗೆ ಹೇಗೆ ಬಂದೆ ಎಂದು ಕೇಳಿದವು. ಬಳಿಕ ಗಿಳಿ ಅವುಗಳನ್ನು ಕುರಿತು, ಹಡಗಿನಲ್ಲಿರುವ ನನ್ನ ತಂದೆಗೆ ವಿರೋಧವಾದ ಬಿರುಗಾಳಿಯಿಂದ ಕಷ್ಟ ಒದಗಿ ಪ್ರಯಾಣ ಮಾಡಲಾರದೆ ಸಂಕಟದಲ್ಲಿರುವನು. ಅವನ ರಕ್ಷಣೆಯನ್ನು ಬಯಸಿ ಈ ವರಗಿರಿಗೆ ಬಂದೆನು. ನನ್ನ ತಂದೆಯಾದ ಅವನು ಸುಖವನ್ನು ಪಡೆಯುವಂತೆ ನೀವು ರಕ್ಷಣೆಯನ್ನು ಮಾಡಿರಿ ಎಂದು ಬೇಡಿತು. ಜಟಾಯು ಪಕ್ಷಿಗಳು ಹೇಳುತ್ತವೆ, ಮಗನೇ ಬಾ, ನಿನ್ನ ಕೆಲಸವು ಒಳ್ಳೆಯದು. ನಿನ್ನ ತಂದೆಯ ರಕ್ಷಣೆ ಅಥವಾ ಗಮನಕ್ಕಾಗಿ ನಾವು ದಾರಿಯನ್ನು ನೋಡುತ್ತೇವೆ. ನೀನು ಹಡಗಿನ ಸಮೀಪಕ್ಕೆ ಹೋಗುವೆ. ಅವುಗಳಲ್ಲಿ ಒಂದು ಜಟಾಯುವು, ನಾನು ಹೆಜ್ಜೆಯನ್ನಿಟ್ಟು ನೀರಿನ ಮೇಲೆ ಮುಂದೆ ಮುಂದೆ ಬರುತ್ತಿರುವಾಗ ನನ್ನ ಹಿಂದೆಯೇ ನನ್ನ ಹೆಜ್ಜೆಯಲ್ಲಿ ನಡೆದು ನಿನ್ನ ತಂದೆ ಸಾಗರವನ್ನು ದಾಟುವನು. ನಾನು ಕೊಕ್ಕನ್ನು ನೀರಲ್ಲಿ ಮುಳುಗಿಸುವುದರಿಂದ ಜಲಜಂತುಗಳು ನಮ್ಮನ್ನು ನಾಶ ಮಾಡುವುದಿಲ್ಲ ಎಂದು ಹೇಳಿತು. ಗಿಳಿಯು ಜಟಾಯುವಿನೊಡನೆ ಹಡಗಿನಲ್ಲಿದ್ದ ತಂದೆಯಾದ ಗೋಕರ್ಣನ ಹತ್ತಿರಕ್ಕೆ ಬೇಗನೆ ಹೋಗಿ ಅವನಿಗೆ ಈ ಮಾತನ್ನು ಹೇಳಿ ಜಟಾಯುವಿನ ಹಿಂದೆ ನಡೆಯುವಂತೆ ಮಾಡಿ ಸಮುದ್ರವನ್ನು ದಾಟಿಸಿತು.
ಗೋಕರ್ಣನು ಸುಕೃತಿಯಾದವನು ಸಂಸಾರ ಸಾಗರವನ್ನು ದಾಟುವಂತೆ ಕೆಲವೆಡೆಗಳಲ್ಲಿ ಹೊಕ್ಕಳವರೆಗೆ ನೀರು ಬರುವಷ್ಟು ಆಳವೂ, ಮತ್ತೆ ಕೆಲವು ಕಡೆ ಎದೆ ಮತ್ತು ಕತ್ತಿನವರೆಗೆ ಬರುವಷ್ಟು ಆಳವೂ ಆದ ಸಮುದ್ರವನ್ನು ಸುಖದಿಂದ ದಾಟಿ ಗಿಳಿ ಮೊದಲು ಹೋಗಿದ್ದ ಪರ್ವತಕ್ಕೆ ಹೋದನು. ಬಳಿಕ ಗೋಕರ್ಣನು ಸ್ವಲ್ಪ ದೂರದಲ್ಲಿಯೇ ರತ್ನಾಲಂಕೃತವಾದ ಅತಿಶ್ರೇಷ್ಠವಾದ ದೇವಾಲಯವನ್ನು, ಕಮಲಗಳಿಂದ ತುಂಬಿದ ಸರೋವರವನ್ನು ಕಂಡನು. ಆ ಸರೋವರದಲ್ಲಿ ಅವನು ಸ್ನಾನ ಮಾಡಿ ಸುಖದಿಂದ ದೇವತೆಗಳನ್ನು ಪಿತೃಗಳನ್ನು ತರ್ಪಣಾದಿಗಳಿಂದ ತೃಪ್ತಿಪಡಿಸಿ ಹೂಗಳನ್ನು ಕೊಯ್ದುಕೊಂಡು ಕೇಶವ ದೇವನನ್ನು ಪೂಜಿಸಿ ರತ್ನಖಚಿತವೂ ವಿಸ್ತಾರವೂ ಆದ ಆ ದೇವಾಲಯವನ್ನು ಪಂಚಾಯತನ ಮೂರ್ತಿಯನ್ನೂ ನೋಡಿ ಗಿಳಿ ಹೇಳಿದಂತೆ ಮರೆಯಲ್ಲಿ ನಿಂತಿದ್ದನು. ಸ್ವಲ್ಪ ಕಾಲದಲ್ಲೇ ಹಿಂದಿನಂತೆ ಆ ದೇವಿಯರು ಮತ್ತೆ ಅಲ್ಲಿಗೆ ಬಂದರು. ಅವರು ತಕ್ಕಂತೆ ನರ್ತನ ಮಾಡಿದ ಬಳಿಕ ಅವರಲ್ಲಿ ಹಿರಿಯವಳು ಇತರರಿಗೆ ಹೀಗೆ ಹೇಳಿದಳು. ಸುಖಾಗತನು, ಹಸಿವಿನಿಂದ ಪೀಡಿತನು, ಪರಮಾತ್ಮ ಭಕ್ತನು, ಮಹಾತ್ಮನೂ ಆದ ಗೋಕರ್ಣನಿಗೆ ಮೂರು ತಿಂಗಳ ಕಾಲ ತೃಪ್ತಿಯಾಗುವಂತೆಯೂ ಅವನ ದುಃಖವೂ ಪಾಪವೂ ಮೋಹವೂ ನಾಶವಾಗುವಂತೆಯೂ ತಿನ್ನಲು ಹಣ್ಣು ಕಾಯಿಗಳನ್ನು, ಕುಡಿಯಲು ಒಳ್ಳೆಯ ನೀರನ್ನೂ ಕೊಡಿ. ಅವರು ಅವಳು ಹೇಳಿದಂತೆಯೇ ಮಾಡಿ, ನೀನು ಭಯಪಡಬಾರದು, ದುಃಖಿಸಬೇಡ, ಸ್ವರ್ಗದಂತಿರುವ ಈ ಎಡೆಯಲ್ಲಿ ನಿನಗೆ ಸಿದ್ಧಿಯಾಗುವವರೆಗೂ ಇರು ಎಂದು ಅವನಿಗೆ ಹೇಳಿದರು. ಬಳಿಕ ಆ ದೇವಿಯರು ಹೊರಟು ಹೋದರು. ನಿತ್ಯವೂ ಹಾಗೆಯೇ ದೇವಾಲಯದಲ್ಲಿ ಅವರಿಂದ ಪೂಜೆಯೂ ನೃತ್ಯಾದಿಗಳೂ ನಡೆಯುತ್ತಿದ್ದವು. ಗೋಕರ್ಣನು ಮಥುರೆಯಂತೆಯೇ ಅಲ್ಲಿಯೂ ಸುಖದಿಂದ ವಾಸಿಸುತ್ತಿದ್ದನು. ಇತ್ತ ಹಡಗು ಅನುಕೂಲವಾದ ಗಾಳಿ ತಳ್ಳಲಾಗಿ ದೈವಯೋಗದಿಂದ ಮುಂದೆ ಒಳ್ಳೆಯದಾಗಬೇಕಾಗಿದ್ದುದರಿಂದ ಶುಭವಾದ ರತ್ನದ ಗಣಿಯಿದ್ದೆಡೆಗೇ ಹೋಗಿ ಸೇರಿತು.
ಹಡಗಿನಲ್ಲಿದ್ದವರು ಹೆಚ್ಚಾದ ಬೆಲೆಯುಳ್ಳ ಬೇಕಾದಷ್ಟು ರತ್ನಗಳನ್ನು ತಂದು ಹಡಗಿಗೆ ತುಂಬಿಕೊಂಡು ಬಳಿಕ ಅದನ್ನು ಪರೀಕ್ಷಿಸಲು ರತ್ನ ಪರೀಕ್ಷೆಯಲ್ಲಿ ನಿಪುಣನಾದ ಗೋಕರ್ಣನನ್ನು ಹಡಗಿನಲ್ಲಿ ಹುಡುಕಿ ಅವನಿರುವುದನ್ನು ಕಾಣದೆ ಅವನಿಗಾಗಿ ಅತ್ತರು. ಅಯ್ಯೋ, ಆ ಮಂಗಳಕರನು ಎಲ್ಲಿ ಹೋದನೋ? ನೀರಲ್ಲಿ ಮುಳುಗಿ ಸತ್ತು ಹೋದನು. ಅವನು ನಾಚಿಕೊಂಡು ನಿಶ್ಚಿಂತನಾಗಿ ಸಮುದ್ರದಲ್ಲಿ ಮುಳುಗಿ ಹೋದನು. ಅವನ ತಂದೆಗೆ ನಾವೆಲ್ಲರೂ ಮಕ್ಕಳಂತೆ ನಡೆದುಕೊಳ್ಳೋಣ. ನಮಗೆ ದೊರೆತಿರುವ ರತ್ನಗಳಲ್ಲಿ ಅವನಿಗೆ ಬರಬೇಕಾದುದಕ್ಕಿಂತಲೂ ಹೆಚ್ಚು ಭಾಗವನ್ನೇ ಅವರ ತಂದೆಗೆ ಕೊಡೋಣ. ಯಾವಾಗಲೂ ಒಂದು ಸಂಘವಾಗಿ ಬಂದ ನಮಗೆ ಇದು ಧರ್ಮವಾಗಿದೆ ಎಂದು ಮಾತನಾಡಿಕೊಂಡರು. ಅತ್ತ ಕಡೆ ದ್ವೀಪದಲ್ಲಿ ವಾಸ ಮಾಡುತ್ತಿದ್ದ ಗೋಕರ್ಣನು ದುಃಖಪೀಡಿತನೂ ದೀನಾತ್ಮನೂ ಆಗಿ ಗಿಳಿಯೊಡನೆ ತನ್ನ ತಾಯಿ ತಂದೆಗಳ ವಿಚಾರವಾಗಿ ಮಾತನಾಡಿದನು. ಗಿಳಿಗೆ ಸರಿಯಾದ ಮಂತ್ರಾಲೋಚನೆಯು ತಿಳಿಯದುದರಿಂದ ಅದು ತಂದೆಯಾದ ಗೋಕರ್ಣನಿಗೆ, ನಾನು ಚಿಕ್ಕ ಹಕ್ಕಿ, ನಿನ್ನನ್ನು ಮೇಲೆ ಏರಿಸಿಕೊಂಡು ಹೋಗಲು ಅಶಕ್ತನು. ಸಮುದ್ರದ ಮೇಲೆ ಮಥುರೆಗೆ ಹೋಗುತ್ತೇನೆ. ನಿನ್ನ ಮಾತನ್ನು ನಿನ್ನ ತಾಯಿ ತಂದೆಗಳಿಗೂ ಅವರ ಮಾತನ್ನು ತಂದು ನಿನಗೂ ಹೇಳುವೆನು. ಅವಶ್ಯವಾಗಿ ಹೋಗುವೆನು. ನನಗೆ ಅಪ್ಪಣೆಯನ್ನು ಕೊಡು ಎಂದು ಬಿನ್ನಯಿಸಿತು. ಬಳಿಕ ಗೋಕರ್ಣನು ಗಿಳಿಗೆ, ಮಗನೇ, ನೀನು ಮಥುರೆಗೆ ಹೋಗಿ ನನ್ನ ಈ ಸ್ಥಿತಿಯನ್ನು ತಾಯಿ ತಂದೆಗಳಿಗೆ ಹೇಳು. ನಿನ್ನನ್ನು ಬಿಟ್ಟು ನಾನು ಇರಲಾರೆನು. ಆದುದರಿಂದ ನೀನು ಬೇಗನೆ ಹಿಂತಿರುಗಿ ಬಾ ಎಂದು ನಿಷ್ಕರ್ಷೆಯಾಗಿ ಹೇಳಿದನು. ಗೋಕರ್ಣನು ಹಾಗೆ ಹೇಳಲು ಒಳ್ಳೆಯದಾದ ಗಿಳಿ ಹಾಗೆಯೇ ಆಗಲೆಂದು ಹೇಳಿ ಹೊರಟು ಮಥುರೆಗೆ ತಕ್ಕ ಕಾಲದಲ್ಲಿ ಸೇರಿ ಎಲ್ಲವನ್ನೂ ಅವನ ತಂದೆಗೆ ತಿಳಿಸಿತು. ತಾಯಿ ತಂದೆಗಳಾದ ಅವರು ಗೋಕರ್ಣನು ಕಷ್ಟದ ಸ್ಥಿತಿಯಲ್ಲಿರುವುದನ್ನು ಕೇಳಿ ಅವನು ಸತ್ತು ಹೋದನೆಂದೇ ಮನಸ್ಸಿನಲ್ಲಿಟ್ಟುಕೊಂಡು ಬಹಳ ಹೊತ್ತು ಅತ್ತು ಬಳಿಕ ಗಿಳಿಯಲ್ಲಿ ವಾತ್ಸಲ್ಯವನ್ನಿಟ್ಟರು.
ಗಿಳಿಯೇ, ನಾವು ಜೀವಿಸಿರುವುದಕ್ಕಾಗಿ ನೀನು ಧರ್ಮಬೋಧಕನಾಗಿಯೂ ಕೇಳಲು ಹಿತವಾಗಿಯೂ ಇರುವ ಕಥೆಗಳನ್ನು ನಮಗೆ ಹೇಳಬೇಕು ಎಂದರು. ಆ ಗಿಳಿಯು ಪಂಜರದಲ್ಲಿದ್ದುಕೊಂಡು ಅವರು ಹೇಳಿದಂತೆಯೇ ಪುತ್ರಶೋಕ ಪೀಡಿತರಾದ ಅವರನ್ನು ತನ್ನ ವಿದ್ಯೆಯಿಂದ ಕತೆ ಹೇಳಿ ಸಮಾಧಾನ ಪಡಿಸುತ್ತಿದ್ದಿತು. ಬಳಿಕ ಹಡಗಿನಲ್ಲಿ ಹೋಗಿದ್ದ ವಣಿಜರ ಗುಂಪು ರತ್ನಪೂರ್ಣವಾದ ಸಮುದ್ರದಂತೆ ಮಥುರೆಗೆ ಬಂದಿತು. ವಾಣಿಜ್ಯಕ್ಕೆ ಸಮುದ್ರದ ಮೇಲೆ ಹೋಗಿದ್ದ ಒಳ್ಳೆಯ ಮನುಷ್ಯನೊಬ್ಬೊಬ್ಬನೂ ತನ್ನ ಪಾಲಿಗೆ ಬಂದಿದ್ದ ರತ್ನಗಳಲ್ಲಿ ಇಪ್ಪತ್ತು ರತ್ನಗಳಿಂದ ವಸುಕರ್ಣನನ್ನು ಗೋಕರ್ಣನ ಪರವಾಗಿ ಪರ್ವತವನ್ನು ಹೂಗಳಿಂದ ಪೂಜಿಸುವಂತೆ ಪೂಜಿಸಿದನು. ಎಲ್ಲರೂ ಪೂಜಿಸಿ ಸಂತೋಷಪಡಿಸಿ ಅವನಿಂದ ಕಳುಹಿಸಿಕೊಂಡು ತಮ್ಮ ತಮ್ಮ ಮನೆಗೆ ಹೊರಟು ಹೋದರು. ಆಮೇಲೂ ಗೋಕರ್ಣನ ಜತೆಯ ಅವರೆಲ್ಲರೂ ವೈಶ್ಯನಾದ ಆ ವಸುಕರ್ಣನನ್ನು ತಮ್ಮ ತಂದೆಯಂತೆ ಉಪಚರಿಸುತ್ತಾ ಯಾವಾಗಲೂ ಸುಖದಿಂದ ಮಥುರೆಯಲ್ಲಿ ವಾಸ ಮಾಡುತ್ತಿದ್ದರು. ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೇ ಗೋಕರ್ಣ ಮಾಹಾತ್ಮ್ಯೆ ಏಕಸಪ್ತತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತೆರಡನೆಯ ಅಧ್ಯಾಯವಾದ ಗೋಕರ್ಣನ ಮತ್ತು ಆತನಿಂದ ಜೀರ್ಣೋದ್ಧಾರವಾದ ಮಥುರೆಯ ಉಪವನದ ಕತೆ, ಆರಾಮಾದಿಗಳ ನಿರ್ಮಾಣ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.